ಹಾಯ್ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಬೆಂಗಳೂರಲ್ಲಿ ಬಂದ್ಬಿಟ್ಟು ತುಂಬ ಸೆಕೆ, ನಿಮಗೆಲ್ಲ ಗೊತ್ತಿದೆ. ಬೆಂಗಳೂರು ಟೆಂಪ್ರೇಚರ್ ತುಂಬ ಜಾಸ್ತಿ ಇದೆ. ಸೊ ಬೆಂಗಳೂರು ಟೆಂಪ್ರೇಚರ್ ಬಗ್ಗೆ ಏನೇನು ನ್ಯೂಸ್ ಇದೆ ಅಂತ ನೋಡೋಣವಾ ಇವತ್ತು? ಸೊ ನಾನು ನೋಡಿಲ್ಲ, ಸೊ ನಿಮ್ಮ ಜೊತೆಗೆ ನಾನು ನೋಡ್ತೀನಿ ಇವಾಗ. ಸೊ ಎಷ್ಟಿದೆ ಅಂತ ನೋಡೋಣ ಇರಿ. ಗೂಗಲಲ್ಲಿ ಹೋಗಿ ವೆದರ್ ಇನ್ ಬ್ಯಾಂಗ್ಳೂರ್ ನ್ಯೂಸ್ ಅಂತ ಹೊಡಿಯೋಣ. ಸೊ ಇವಾಗ 27 degree Celsius, night 12 AM. So 27 degree ಇದೆ, ಬಟ್ ತುಂಬ ಬಿಸಿಲಾಗಿದೆ. ಓಹೋ, ಇಲ್ಲಿ ನೋಡಿ, ಬೆಂಗಳೂರ್ದು 3 ಅವರ್ಸ್ ಲಾಸ್ಟ್ ಅಪ್ಡೇಟ್ ಬಂದಿದೆ. Bangalore weather better than Mumbai, internet mocks garden city, Bengaluru heat wave city record. ಓಹೋ, ಥರ್ಡ್ ಹೈಯೆಸ್ಟ್ ಹೀಟ್ ಆಗಿದೆ guys Bengaluru temperature. Third highest temperature in April 15th year, rain craze cities. ಅಂದರೆ ಥರ್ಡ್ ಹೈಯೆಸ್ಟ್ ರೆಕಾರ್ಡ್ ಅಂತ 15 ಇಯರ್ಸ್ ಅಲ್ಲೇ ಇದೆ ಬೆಂಗಳೂರು ಟೆಂಪ್ರೇಚರ್. ಅಪ್ಪ ದೇವ್ರೆ, 37.2 ಹಿಟ್ಟಾಗಿದೆ ಆನ್ ಸ್ಯಾಟರ್ಡೆ. ಯಪ್ಪ, ಹಿಂಗಾದ್ರೆ ತುಂಬ ಕಷ್ಟ ಅಪ್ಪ, ತುಂಬ ಕಷ್ಟ. ಸೊ ಗಾಯ್ಸ್, ಇದು ನೋಡಿ ಬೆಂಗಳೂರು ಟೆಂಪ್ರೇಚರ್ ಕತೆ. ತುಂಬ ಬಿಸಿಲು, ಅದಕ್ಕೆ ಮರ ಗಿಡನ ಬೆಳೆಸ್ಬೇಕು ಅನ್ನೋದು. ಸೊ ನೋಡಿ, ನಾವು ಮಾಡಿದ ತಪ್ಪಿಗೆ ಸೊ ನಾವೇ ಅನುಭವಿಸ್ಬೇಕು. ಗಾಯ್ಸ್, ಇಲ್ಲಿ ನೋಡಿ ಟೆಂಪ್ರೇಚರ್ ಎಷ್ಟು ಹಿಟ್ಟಾಗಿದೆ ಬೆಂಗಳೂರ್ದು, ಹೈಯೆಸ್ಟ್ ಟೆಂಪ್ರೇಚರ್ ಅಂತ. ಅದು 15 ಇಯರ್ಸ್ ಎಲ್ಲ ಹೈಯೆಸ್ಟ್ ಟೆಂಪ್ರೇಚರ್ ಅಂತ. ಓ my goodness. ಇನ್ನು ಏನೇನಿದೆ ಇಲ್ಲಿದೆ ನೋಡಿ. IMD observation C hottest day of the year by recording maximum 37.6 degree Celsius hottest April day 7 years ಅಂತೆ. ಮತ್ತು IMDA records Bengaluru city IMDA ಅಂದರೆ IMDA ಅನ್ನೋದು I think ವೆದರ್ದು ಏನಾದರೂ ಇರಬೇಕು, ರಿಲೇಟೆಡ್ ಇರಬೇಕು, ಅವ್ರು ಪೋಸ್ಟ್ ಮಾಡಿದ್ದಾರೆ. ಮತ್ತು ಟೈಮ್ಸ್ ಆಫ್ ಇಂಡಿಯಾದವರು ಬೆಂಗಳೂರು ವೆದರ್ ಬಗ್ಗೆ ಆರ್ಟಿಕಲ್ ಕೊಟ್ಟಿದ್ದಾರೆ, ನೋಡೋಣ ಏನಿದೆ ಅಂತ. ಸೊ ಏನೂ ಇಲ್ಲ, ಎಷ್ಟು ತುಂಬ ಕಷ್ಟ ಈಗಿನ ವೆದರು ಮತ್ತು ಬೆಂಗಳೂರ್ದು. ಇಂಡಿಯಾ ಟುಡೇದವ್ರು ಏನೋ ಆರ್ಟಿಕಲ್ ಕೊಟ್ಟಿದ್ದಾರೆ, ಅದೇ ಟೆಂಪ್ರೇಚರ್ಸ್ ಮೆನ್ಷನ್ ಮಾಡಿದ್ದಾರೆ. Today's like over 27 degree Celsius with the maximum temperature 37 degree Celsius. ಅಪ್ಪ, ಹೈಯೆಸ್ಟ್ ಟೆಂಪ್ರೇಚರ್ ಅಂತ ಬೆಂಗಳೂರು. ಈಗ ನೀವೇ ನೋಡಿದಿರ, ಬೆಳಿಗ್ಗೆ 8 ಗಂಟೆ ಒಳ್ಳೆ ಮಧ್ಯಾಹ್ನ ಥರ ಇರುತ್ತೆ, ಸಂಜೆ 5 ಗಂಟೆ ಒಳ್ಳೆ ತಿರ್ಗಾ ಮಧ್ಯಾಹ್ನ ಥರನೇ ಇರುತ್ತೆ. ಸೊ ಗಾಯ್ಸ್, ಎಲ್ಲರೂ ನೀರು ಚೆನ್ನಾಗಿ ಕುಡೀರಿ, ಹೈಡ್ರೇಟ್ ಆಗಿರಿ, ಹೆಲ್ತ್ ನೋಡ್ಕೊಳ್ಳಿ. ಸೊ ಆದಷ್ಟು ನೆರಳಲ್ಲಿರೋಕ್ಕೆ ಟ್ರೈ ಮಾಡಿ. ಓಕೆ ಗಾಯ್ಸ್, ಸೊ ಇದೇ ರೀತಿ ಏನಾದರೂ ನಿಮಗೆ ಟಾಪಿಕ್ಸ್ ಬಗ್ಗೆ ನಾವು ಡಿಸ್ಕಷನ್ ಮಾಡೋಣ ಅಂದರೆ ಕಮೆಂಟ್ಸಲ್ಲಿ ಹಾಕಿ. Thank you, have a great day.